ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಅಂದರೆ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರಿಂದ ಮಾಡುವಂಥ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ಕೊತೀನಿ. ಇದಕ್ಕೆ ಮುಂಚೆ ನಾನೊಂದು ladoo ರೆಸಿಪಿ ಶೇರ್ ಮಾಡಿದ್ದೆ, ಬಟ್ ಅದು ತುಂಬ ಪ್ಲೇನ್ ಇತ್ತು. ಬಟ್ ಇದಕ್ಕೆ ಸ್ವಲ್ಪ ಅಡಿಷನಲ್ ಅಂದರೆ ಟುಟಿ ಫ್ರೂಟಿ ಮತ್ತು ನಟ್ಸು ಎಲ್ಲ ಹಾಕ್ಬಿಟ್ಟು ಮಾಡೋವಂಥ ರೆಸಿಪಿ ಇದು. ಮಾಡೋಕ್ಕೆ ತುಂಬ ಈಸಿಯಾಗಿರುತ್ತೆ ಮತ್ತು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಸ್ವೀಟ್ ಬೀಡ ತಿನ್ನಂಗೆ ಆಗುತ್ತೆ ತಿಂದರೆ ನಾವು ನಾವು ಸೊ ಈ ರೆಸಿಪಿ ಮಾಡೋಕ್ಕೆ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನಾನು ರೆಸಿಪಿ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ನಾನು ಐದು ವಿಳೆದೆಲೆ ತೊಗೊಂಡಿದ್ದೀನಿ. ಅಂದರೆ ಬಿಳಿದು ತೆಳ್ಳಗಿರುತ್ತಲ್ಲ, ಅಂದರೆ ಚಿಕ್ಕ ಚಿಕ್ಕ ಚಿಕ್ಕದೇ ತೊಗೊಂಡಿರೋದು ನಾನು ವಿಳೆದೆಲೆ. ಸೊ ಐದು ತೊಗೊಂಡಿದ್ದೀನಿ. ಐದನ್ನು ಸುಮ್ಮನೆ ಪೀಸ್ ಮಾಡಿಕೊಂಡು ಇದ್ರ ಜೊತೆ ಒಂದು ಮುಕ್ಕಾಲು ಕಪ್ಪಷ್ಟು ಮಿಲ್ಕ್ ಮೇಡ್ ಹಾಕಿದ್ದೀನಿ ನಾನು. ಈಗ ಇದೆರಡನ್ನು ಮಿಕ್ಸಿನಲ್ಲಿ ಅಂದರೆ ಚೆನ್ನಾಗಿ ಒಳ್ಳೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಬೇರೆ ಇನ್ನೇನು ಅಂದರೆ ಹಾಲು ಹಂಗೇನು ಹಾಕಿಲ್ಲ, ಬರೀ ಮಿಲ್ಕ್ ಮೇಡನ್ನೆಲ್ಲ ಪೇಸ್ಟ್ ಮಾಡ್ಕೊಂಡಿರೋದು ನಾನು. ಈಗ ಸ್ಟವ್ ಮೇಲೆ ಒಂದು ದಪ್ಪ ತಳ ಇರೋ ಪ್ಯಾನ್ ತೊಗೊತೀನಿ. ಪ್ಯಾನ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು, ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಆ ತುಪ್ಪದ ಜೊತೆಗೆ ಎರಡು ಕಪ್ಪಷ್ಟು ಕೋಕೋನಟ್ ಪೌಡ್ರ್ ಸೇರಿಸಿದ್ದೀನಿ. ಆ ಪೌಡ್ರನ್ನ ಸೇರಿಸ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತೀನಿ. ಅಂದರೆ ಒಂದು ಟೂ ಟು ತ್ರೀ ಮಿನಿಟ್ಸ್ ಅಷ್ಟೇ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಫ್ರೈ ಮಾಡ್ಕೊತೀನಿ. ಅಂದರೆ ಬೇಗ ಬಿಸಿ ಆಗಿಬಿಡುತ್ತೆ ಇದು ಕೋ ಕಾಯಿ ಪೌಡ್ರು. ಸೊ ಹಾಗಾಗಿ ಅಂದರೆ ಆಲ್ರೆಡಿ ಅಂದರೆ ಡ್ರೈ ಪೌಡ್ರ್ ಅಲ್ವಾ, ಸೊ ಹಾಗಾಗಿ ಮಾಯ್ಶ್ಚರೈಸರ್ ಏನೂ ಇರಲ್ಲ, ಹಾಗಾಗಿ ಬೇಗ ಹಿ ಅಂದರೆ ಬಿಸಿ ಆಗುತ್ತೆ. ನೋಡಿ, ಇದು ಒಂದು ಎರಡು ನಿಮಿಷ ಬಿಸಿ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನು ರುಬ್ಬಿಟ್ಟಿದ್ನಲ್ಲ ಮಿಲ್ಕ್ ಮೇಡ್ ಮತ್ತು ವಿಳೆದೆಲೆ ಸೇರಿಸ್ಬಿಟ್ಟು ಆ ಪೇಸ್ಟನ್ನ ಹಾಕ್ಕೊತಿದ್ದೀನಿ. ಹಾಕೊಂಡ್ಬಿಟ್ಟು ಇದನ್ನು ಜಸ್ಟ್ ಒಂದು ಟೂ ಮಿನಿಟ್ಸ್ ಅಷ್ಟೇ, ಒಂದು ಟೂ ಮಿನಿಟ್ಸ್ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಜಸ್ಟ್ ಮಿಕ್ಸ್ ಆದಮೇಲೆ ಇದನ್ನು ನೀಟಾಗಿ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗ್ಬಿಡ್ತೀನಿ. ಅಂದರೆ ತುಂಬ ಬಿಸಿನೂ ಆಗಿರಲ್ಲ, ಸೊ ಹಾಗಾಗಿ ಒಂದು ಐದು ನಿಮಿಷಕ್ಕೆಲ್ಲ ತಣ್ಣಗೆ ಕೂಡ ಆಗುತ್ತೆ. ನೀವು ಇದು ಮಿಕ್ಸ್ ಮಾಡಾದ್ಮೇಲೆ ಸ್ವಲ್ಪ ನಿಮಗೆ ಅಂದರೆ ಮಿಕ್ಸರ್ ಏನಾದರೂ ಗಟ್ಟಿ ಅಂತ ಅನ್ಸಿದ್ರೆ ನಿಮಗೆ ಸ್ವಲ್ಪ ಹಾಲು ಕೂಡ ಆ್ಯಡ್ ಮಾಡಿಕೊಂಡು ಅದು ಉಂಡೆ ಕಟ್ಟೋಕ್ಕೆ ಬರೋ ಕನ್ಸಿಸ್ಟೆನ್ಸಿ ಮಾಡ್ಕೋಬೋದು. ಈಗ ಇನ್ನೊಂದು ಬೌಲಲ್ಲಿ ಎರಡು ಸ್ಪೂನು ಗುಲ್ಕನ್ ಸೇರಿಸ್ಕೊತಿದ್ದೀನಿ ನಾನು. ಸೊ ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಈ ಗುಲ್ಕನ್ ಜೊತೆಗೆ ಮತ್ತೆ ಟೂಟಿ ಫ್ರೂಟಿ ಇರುತ್ತಲ್ಲ, ಸೊ ಟೂಟಿ ಫ್ರೂಟಿನೂ ಅಷ್ಟೇ, ಅದನ್ನು ಕೂಡ ಎರಡು ಟೀ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರು, ಒಂದು ಎರಡು ಏಲಕ್ಕಿ ಇದು ಪೌಡ್ರ್ ಮಾಡಿಬಿಟ್ಟು ಏಲಕ್ಕಿ ಪೌಡ್ರು ಸೇರಿಸಿದ್ದೀನಿ. ಮತ್ತು ಇದ್ರ ಜೊತೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಗೋಡಂಬಿನ ಪೌಡ್ರು, ಅಂದರೆ ಪೌಡ್ರಲ್ಲ, ಜಸ್ಟ್ ಅಂದರೆ ಚಾಪ್ ಮಾಡಿ ಅಂದರೆ ಪೀಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದು ಸಣ್ಣ ಪೀಸ್ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನ ಸೇರಿಸ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾ ಇದು ಮಿಕ್ಸ್ ಮಾಡಿದ್ದು ಏನಕ್ಕೆ ಅಂದರೆ ಇದು ಫಿಲ್ಲಿಂಗ್ಗೆ ಅಂತ ಬಿಟ್ಟು. ಈಗ ನಾನು ಕೋಕೋನಟ್ ಪೌಡ್ರನ್ನ ಮೇಲ್ಗಡೆ ರ್ಯಾಪ್ ಥರ ಮಾಡ್ಕೊತೀನಿ, ಒಳಗಡೆ ಅದನ್ನು ಫಿಲ್ ಮಾಡ್ತೀನಿ. ಸೊ ಹಾಗಾಗಿ ಉಂಡೆ ತುಂಬ ಚೆನ್ನಾಗಿರುತ್ತೆ. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಇಲ್ಲಿ ನಾನು ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ದಪ್ಪ ಉಂಡೆ ತೊಗೊತೀನಿ. ತೊಗೊಂಡ್ಬಿಟ್ಟು ಇದನ್ನು ಬೆರಳುಗಳ ಮೇಲೆ ಇಟ್ಕೊಂಡ್ಬಿಟ್ಟು ಆ ಮೂರು ಬೆರಳು ಅಗಲದಷ್ಟು ಇದನ್ನು ಅಗಲ ಮಾಡ್ಕೊಳ್ಳೋಣ. ಅಗಲ ಮಾಡಿಕೊಂಡು ಗುಲ್ಕನ್ನು ಮಿಕ್ಸರ್ ಮಾಡಿಟ್ಟಿದ್ನಲ್ಲ ಅದನ್ನು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಬಿಟ್ಟು ಮಧ್ಯಕ್ಕೆ ಇದನ್ನ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಅಂದರೆ ಸುತ್ತ ಕವರ್ ಮಾಡಿಬಿಟ್ಟು, ಅಂದರೆ ನೀವು ಎಷ್ಟು ಕವರ್ ಮಾಡೋಕ್ಕಾಗತ್ತೆ ಅಷ್ಟು ಕವರ್ ಮಾಡಿ. ಇನ್ನು ಆಗಿಲ್ಲ ಅನ್ನೋದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಕಾಯಿ ಪೌಡ್ರದ್ದು ಮಿಕ್ಸರ್ ತೊಗೊಂಡ್ಬಿಟ್ಟು ಮೇಲೆ ಇಟ್ಬಿಟ್ಟು ನೀಟಾಗಿ ಉಂಡೆ ಥರ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಉಂಡೆಗಳನ್ನು ಮಾಡ್ಕೊಂಡ್ರಾಯ್ತು. ಅಂದರೆ ತುಂಬ ಈಸಿನೇ ಇದೆ, ಇದು ಮಾಡ್ಕೊಳೋದೇನು ಕಷ್ಟ ಇಲ್ಲ. ಇಷ್ಟು ಉಂಡೆ ಮಾಡಾದ್ಮೇಲೆ ಒಂದು ಡ್ರೈ ಕೋಕೋನಟ್ ಪೌಡ್ರ್ ಒಳಗೆ ಇದನ್ನು ರೋಲ್ ಮಾಡಿಬಿಟ್ಟು ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ನೀಟಾಗಿ ಕೋಟು ಆಗುತ್ತೆ. ಹಾಗಾಗ್ಬಿಟ್ಟು ಡ್ರೈ ಪೌಡ್ರ್ ಜೊತೆ ಸತಿ ರೋಲ್ ಮಾಡಿಬಿಡಿ. ಇದೇ ಥರ ಎಲ್ಲ ಉಂಡೆಗಳನ್ನು ಮಾಡಿಕೊಂಡ್ರೆ ಆಗೋಯ್ತು. ಕವರಿಂಗ್ನು ತುಂಬ ದಪ್ಪ ಮಾಡಿಕೊಂಡ್ರು ಚೆನ್ನಾಗಿರಲ್ಲ. ಹೇಳಿದ್ನಲ್ಲ, ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಉಂಡೆ ತೊಗೊಂಡ್ಬಿಟ್ಟು ಇದನ್ನು ಆಲ್ಮೋಸ್ಟ್ ಸೆಟ್ ದೋಸೆ ಇರುತ್ತಲ್ಲ, ಸೆಟ್ ದೋಸೆ ಅಷ್ಟು ದಪ್ಪ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ಅದನ್ನ ಬೆರಳ ಮೇಲೆ ಮಾಡ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಬರುತ್ತೆ ನಮಗೆ. ಅಂದರೆ ಜಸ್ಟ್ ನಾವು ಬೆರಳನ್ನ ಹಿಂಗೆ ಸುಮ್ಮನೆ ಫೋಲ್ಡ್ ಮಾಡಿದ ತಕ್ಷಣ ಕವರ್ ಆದಂಗೆ ಅನ್ಸುತ್ತೆ. ಮತ್ತೆ ಫಿಲ್ಲಿಂಗು ಅಷ್ಟೇ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕಾಗತ್ತೆ. ನೋಡಿ, ಇದು ಬೆರಳನ್ನ ಸ್ವಲ್ಪ ಫೋಲ್ಡ್ ಮಾಡಾದ್ಮೇಲೆ ಒಂದು ಅರ್ಧ ಕವರ್ ಆಗುತ್ತೆ. ಇನ್ನು ಸ್ವಲ್ಪ ಮೇಲ್ಗಡೆ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ಗೆ ನೀವು ಮತ್ತೆ ಕೊಕೊನಟ್ ಮಿಕ್ಸ್ಚರ್ನ ತಗೊಂಡು ಕೈಲೇ ಮತ್ತೆ ಅದನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಮೇಲೆ ಗ್ಯಾಪಲ್ಲಿ ಇಟ್ಬಿಟ್ಟು ನೀಟಾಗಿ ರೌಂಡ್ ಮಾಡಿಬಿಟ್ಟು ಉಂಡೆ ಕಟ್ಟಿದ್ರೆ ಆಗೋಯ್ತು. ಅಂದರೆ ನೋಡೋಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಬಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ತುಂಬ ಈಸಿನೇ ಇದೆ ಅಂತ ಇದು. ಖಂಡಿತ ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ರೆಗ್ಯುಲರ್ ಆಗಿ ಮಾಡೋವಂಥ ಕೊಕೊನಟ್ ಲಡ್ಡುಕ್ಕಿಂತ ಈ ಟೇ ಇದು ಈ ladoo ತುಂಬ ಡಿಫ್ರೆಂಟ್ ಆಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಹೋಪ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Take care. Bye.